ಲಾಯರ್ ಏನೇ ನ್ಯಾಯ ಮಾಡ್ಸೋದು, ಆ ಲಾಯರ್ ಎಷ್ಟು ಕಷ್ಟ ಪಡ್ತಾರೆ, ಏನೇನ್ ಮಾಡ್ತಾರೆ ಅನ್ನೋ ಸಿನಿಮಾದಲ್ಲಿದೆ. ಬಟ್ ನಾನು ಹೀರೋಯಿನ್ ನೋಡಿ ಎಷ್ಟು ಇವಾಗ ನೋಡಿ ಹೀರೋಯಿನ್ ಅಣ್ಣ, ನೆಲದ ಮೇಲೆ ಇರುತ್ತೆ ಮಣ್ಣು, ನೆಲದ ಮೇಲೆ ಇರುತ್ತೆ ಮಣ್ಣು. ಹೀರೋಯಿನ್ ನೋಡಕ್ಕೆ ಕಣ್ ಸಾಲದೆಲ್ಲ ಎರಡ್ ಕಣ್ಣು, ಎರಡ್ ಕಣ್ಣು ಸಾಲ. ಬಟ್ ಹೀರೋ ಇಲ್ಲ, ನಾನ್ ನಿಜ ಹೇಳ್ತೀನಿ, ಹೀರೋ ಮಾತ್ರ ನಾನು ಅವಾಗ್ಲೇ ಹೇಳಿದೆ, ಇವಾಗ್ಲೇ ಅಂದೆ. ಏನಕ್ಕೆ ನಾನು ಆತರ ಅಂತಂದ್ರೆ ಆ ಎಲಿವೇಶನ್ ಸೀನ್ಸ್ ಆಗಿರ್ಬೋದು, ಮತ್ತೆ ಅವ್ರ ಆಕ್ಟಿಂಗ್ ಆಗಿರ್ಬೋದು, ತುಂಬಾ ನಾವು ಏನೋ ಅವ್ರ ಒಂದು ಹತ್ತು ಹದಿನೈದು ಸಿನಿಮಾ ಮಾಡಿರೋ ತರ ಮಾಡಿದ್ದಾರೆ. ಅದಕ್ಕೆ ನಾನು ಒಂದೇ ಮಾತು ಹೇಳೋದು ನಾನು, ಅಣ್ಣ ಜಾಸ್ತಿನ ಆದ್ಮೇಲೆ ಸಿಕ್ಕಿದ್ರೆ ಅಂತೀವಿ ಹಾಯಿ, ಜಾಸ್ತಿನ ಆದ್ಮೇಲೆ ಸಿಕ್ಕಿದ್ರೆ ಅಂತೀವಿ ಹಾಯಿ. ಈ ಸಿನಿಮಾ ಹೀರೋ ಮಸ್ತಾಗಿ ಮಾಡಿದ್ದಾರೆ, ಅವರೇ ರಾಕೇಶ್ ದಳು ಹಾಯಿ. ಪ್ರತಿಯೊಬ್ರು ಚೆನ್ನಾಗ್ ಮಾಡಿದ್ದಾರೆ ಅಣ್ಣ, ಪ್ರತಿಯೊಬ್ರು ಚೆನ್ನಾಗ್ ಮಾಡಿದ್ದಾರೆ. ಸಿನಿಮಾ ನಿಮ್ಗೆ ಹೆಂಗಿರುತ್ತೆ ಅಂದ್ರೆ ನೋಡಿ, ಇವಾಗ ನಾವ್ ಇಷ್ಟೆಲ್ಲ ಅಂತೀವಲ್ಲ, ಇದೆಲ್ಲ ಆದ್ಮೇಲೆ ನಿಮ್ಗೆ ಹೆಂಗ್ ಅನ್ಕೋತೀರ ಅಂದ್ರೆ ಸಿನಿಮಾ ಏನೋ ಬೇರೆ ಕಡೆ ಏನೋ ಮೆಸೇಜ್ ಇರುತ್ತೆ ಕಣ, ಅಲ್ಲ ಭೈ ಮಸ್ತಾಗಿರುತ್ತೆ ಅನ್ಕೊಳ್ಳಿ. Elevation scenes, goose bump scenes, ಪಕ್ಕಾ ಕಮರ್ಷಿಯಲ್ ಅನ್ಕೊಳ್ಳಿ, ಮಸ್ತಾಗಿದೆ. ಅದ್ರ ಜೊತೆಗೆ ನಮ್ಮ ಬಾಬಾ ಸಾಹೇಬ್ ಬಿ ಆರ್ ಅಂಬೇಡ್ಕರ್ ಅವ್ರು ಅವ್ರದೊಂದೇ ನಾನ್ ನೋಡಿ ಅದು ಒಂದು ಎಷ್ಟು ಚೆನ್ನಾಗಿ ಹೇಳಿದಾರೆ ಅಂದ್ರೆ ಸಿನಿಮಾದಲ್ಲಿ, ಅದು ತುಂಬಾ ಇಷ್ಟ ಆಗಿದ್ದು ನನಗೆ. ಅದೇ ಲೈನು, ದೇವರಿಗೂ ಕೆಲವೊಂದ್ಸಲ ಭೇದ ಭಾವ ಬಂದ್ಬಿಡುತ್ತಂತೆ. ಅರೆ ನಮ್ ಸಂವಿಧಾನ ಸಂವಿಧಾನಕ್ಕೆ ಮಾತ್ರ ಇವತ್ತಿನವರೆಗೂ ಯಾರೇ ಇರ್ಲಿ ಏನೇ ಇರ್ಲಿ ಭೇದ ಭಾವ ಅನ್ನೋದಿರಲ್ಲ. ಅದಕ್ಕೇನೆ ಒಂದೇ ಮಾತು ಹೇಳ್ತೀನಿ ಅಣ್ಣ, ಇವತ್ತೆಲ್ಲಾರ್ನು ಕರಿತೀವಿ ನಾವು ರೆಸ್ಪೆಕ್ಟ್ ಇಂದ ಸರ್ರು, ಇವತ್ತೆಲ್ಲಾರ್ನು ಕರಿತೀವಿ ನಾವು ರೆಸ್ಪೆಕ್ಟ್ ಇಂದ ಸರ್ರು. ಆ ತರ ಮಾಡಿದ್ದೆ ನಮ್ doctor B R Ambedkar. Doctor B R Ambedkar ಅವ್ರು ಆ ತರ ಮಾಡಿದ್ದಾರೆ. ಅದೊಂದು ನೀವು ಸಿನಿಮಾ ಮುಗಿದ ತಕ್ಷಣ ಯಾರು ಎದ್ದೋಗ್ಬೇಡಿ, ಒಂದ್ ಎರಡ್ ನಿಮಿಷ ಕೂತ್ಕೊಳ್ಳಿ. ಅಲ್ಲಿ ಲಾಸ್ಟಿಗೆ ಒಂದ್ ಕ್ಲಿಪ್ ಬರುತ್ತೆ, ಅಪ್ಪಾ, ಗೂಸ್ ಹಂಗೆ ನರ ನಾಡಿ ಈ ಹಂಗೆ ಪೂರ್ತಿ ಫುಲ್ ಖುಷಿ ಆಗ್ಬಿಡ್ತೀರಾ ನೀವು ಆ ಸೀನ್ಗಳನ್ನು. ಬೈ ಒಂದೇ ಹೇಳೋದು, ನಮ್ ಕನ್ನಡ ಸಿನಿಮಾ ರೀ, ಒಳ್ಳೆ ಕಂಟೆಂಟ್ ಇರೋ ಸಿನಿಮಾ. ಅಣ್ಣ ಮದ್ವೆ ಆಗ್ಬೇಕಾದ್ರೆ ಕಟ್ತಾರೆ ಮೂರ್ ಗಂಟು, ಮದ್ವೆ ಆಗ್ಬೇಕಾದ್ರೆ ಕಟ್ತಾರೆ ಮೂರ್ ಗಂಟು. Dheera bhagath roy ಸಿನಿಮಾದಲ್ಲಿ ಸೂಪರ್ ಆಗಿದೆ ಕಂಟೆಂಟ್, ಕಂಟೆಂಟ್ ಚೆನ್ನಾಗಿದೆ. ನಾವು ನಿನಗ್ ನಿಮಗ್ ಕಟ್ಟಲ್ಲ ಮ್ಯಾಮ್, ಸುಮ್ನೆ ತುಂಬಾ ಚೆನ್ನಾಗಿದೆ. ನೀವೊಂದು ಮಾತು ಹೇಳಿ, ಏನ್ ಗೊತ್ತಾ, ಯಾಕೆ ಕನ್ನಡ ಸಿನಿಮಾಗಳು ಓಡ್ತಿಲ್ಲ, ಯಾಕೆ ಕನ್ನಡ ಸಿನಿಮಾಗಳು ಓಡ್ತಿಲ್ಲ, ಬನ ಜನ ಬಂದ್ ನೋಡಿ, ಜನ ಬಂದ್ ನೋಡಿ, ಕಂಟೆಂಟ್ ಕೊಡ್ರಿ ನೋಡ್ತೀವಿ. ಏ ಕಂಟೆಂಟ್ ಕೊಡ್ರಿ ಅಲ್ಲ, ಮಸ್ತ್ ಆಗಿದೆ ಕಂಟೆಂಟ್ ನೋಡಿ. ಜನ ಹೌಸ್ ಫುಲ್ ಇವತ್ತು ಥಿಯೇಟರ್, ಒಬ್ರು ಪ್ರತಿಯೊಬ್ರು ಬಂದು ಪ್ರತಿಯೊಬ್ರು ಖುಷಿಯಾಗಿ ಹೋಗ್ತಿದ್ದಾರೆ ಸಿನಿಮಾದಿಂದ. ಇದೇ ನೋಡಿ ಕಂಟೆಂಟ್ ಸಿನಿಮಾ ಇದ್ರೆ ಈ ತರ ಇರುತ್ತೆ ರೀ. ನಾನು ಆಗ್ಲೇ ಹೇಳಿದೆ, ಇವಾಗ್ಲೇ ಅಂದೆ, ಪೈರು ಅನ್ನೋರೆಲ್ಲ ಮುಚ್ಕೊಳ್ರಿ ಬಾಯಿ, ಪೈರು ಅನ್ನೋರೆಲ್ಲ ಮುಚ್ಕೊಳ್ರಿ ಬಾಯಿ. ಯಾಕಂದ್ರೆ ನಮ್ ಕನ್ನಡ ಸಿನಿಮಾ ಬಂದಿದೆ, ಅದೇ dheera bhagath roy. Dheera bhagath roy cinema ಬಂದಿದೆ. ಪ್ರತಿಯೊಬ್ರು ಹೋಗ್ಬಿಟ್ಟು ಸಪೋರ್ಟ್ ಮಾಡಿ, ಪ್ರತಿಯೊಬ್ರು ಬಂದ್ಬಿಟ್ಟು ಸಪೋರ್ಟ್ ಮಾಡಿ. ತುಂಬಾ ಚೆನ್ನಾಗಿದೆ, ಪ್ರತಿಯೊಬ್ರು ಬಂದ್ಬಿಟ್ಟು ನೋಡಿ ಖುಷಿ ಪಡ್ಕೊಂಡು ಹೋಗ್ತೀರಾ. ಪ್ರತಿಯೊಬ್ರು ನೋಡಿ. Thank you.